ಬರ್ರಿ, ಹೊಟ್ಟೆ ಹಸ್ತತಿ.
ಈ ಮುದುಕಿ ಅಂತೂ ಬರೇ ಕೂಳ ಕೂಳು ಕೂಳು ಅಂತತಿ. ಒಂದು ತಾಸು ನನ್ನ ಗಂಡನ ಜೊತೆಗೆ ನೆಮ್ಮದಿಯಾಗಿ ಇರಂಗಿಲ್ಲ ನೋಡಿ, ಯಾವಾಗಾರ ಸಾಯ್ತೈತೇನಿದು. ರೀ ನಿಂದರ್ರಿ, ಕೂಳ ಅಂತೈತಿ. ಗಂಡನ ಜೊತೆಗೆ ಒಂದ್ ತಾಸು ಇರಕ್ ಬಿಡೋದಿಲ್ಲ. ಮಕ್ಕೊಂಡ್ರೆ ಎದ್ರ ಕೂಳ ಅನ್ನೋದು ಇಲ್ಲ ಮಕ್ಕೊಂಡ್ಬಿಡೋದು. ಎದ್ದು ಊಟ ಮಾಡ್ರಿ, ಯಾಕಾರ ಇರ್ತೀರೇನ್ ಭೂಮಿ ಮ್ಯಾಗ. ರೀ ಬೇಗ ಬರ್ರಿ, ಬೇಗ ಬರ್ರಿ, ನಿಮ್ ತಮ್ಮ ಏನ್ ಘಾತ ಮಾಡ ನೋಡ್ ಬರ್ರಿ, ನೋಡ್ ಬರ್ರಿ.
ಏನು ಹೇಳ್ತೀನಿ
ಅಲ್ಲಿ ಅಲ್ಲ, ಅಲ್ಲಿ ನೋಡ, ಅಲ್ಲಿ ನೋಡ.
ಯವ್ವ ನೋಡಿ, ನಿನ್ ಮಗ ಏನ್ ಮಾಡ್ಕೊಂಡ್ ಬಂದಾನ, ಹೇಳ್ದಂಗ್ ಕೇಳ್ದಂಗ್ ಮದ್ವಿ ಮಾಡ್ಕೊಂಡ್ ಬಂದಾನ. ಈ ಮದ್ವಿ ಕ್ಯಾನ್ಸಲ್, ಈ ಮದ್ವಿ ನಾವು ಒಪ್ಪಂಗಿಲ್ಲ. ಈ ಮದ್ವಿ ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್, ಈ ಮದ್ವಿನ ಬೇಡ ಯವ್ವ ನಮ್ಗೆ.
ಏ ಹಿಂಗ್ಯಾಕ್ ಹಂದಿ ಮರಿಗತ್ಲೆ ಒದ್ದಾಡತ್ರಿ, ಇಲ್ಲಿ ಎದ್ದಾಡ್ರಿ. ನನ್ನ ಇಲ್ಲಿ ಒಳಗ್ ಬರ್ರಿ.
ಕಿಸ್ಬಾಯ್ ಏನ್ ಕಿಸ್ಯಾಕತಿ? ಒಂದ್ ನೋಡಲ್ ನಿಮ್ಮ ಅಣ್ಣ ಹೆಂಗನತ್ತಾನ.
ಏ ನಮ್ಮ ಅಣ್ಣನ ಬುದ್ಧಿ ನಿನಗೆ ಗೊತ್ತಿಲ್ಲ, ಅವ ಸಣ್ಣ ಹುಡ್ಗ ಇದ್ದಂಗೆ, ಅದಕ್ಕೇನು ಅಷ್ಟು ತಿಳಿಯಿಲ್ಲ, ನಾಲೆಜ್ ಇಲ್ಲ. ನಮ್ಮ ವೈನಿ ಅಂತೂ ಮುಗೀತು, ಉಬ್ಬಿಸಿ ಬಿಟ್ರೆ ಮುಗ್ದ ಹೋತು, ಎಲ್ಲ ನಿನಗಪ್ಪ ಅಂತಾಳೆ. ನನ್ನ ಮಾತು ಕೇಳು, ಸುಮ್ಮನೆ ಇದ್ದು ಬಿಡು ನೀ.
ಹಂಗ ನಡಿ ಒಳಗ ಹೋಗೋಣ.
ಹೇ ಸುಮ್ಮನಿರ, ಅವರ ಬಂದು ಕರ್ಕೊಂಡು ಹೋಕಾರ. ಫಸ್ಟ್ ಮನೆಗೆ ಹೋಗಿ ಸೇರ್ಕೊಳ್ಳೋದು ಮಾಡೋಣ, ಸೇರಿಂದ ಮಾಟ ಚಾಲು ಮಾಡೋಣ ಆತಾ?
ಆತ ಆತ, ಮತ್ ಬರವಲ್ರಲ್ಲ.
ಸೆವೆಂಟ್. ಹ್ಞೂ ವೇಟ್ ವೇಟ್, ಬಂದ್ರೆ ಬಂದು ಸುಮ್ಮನೆ ಸುಮ್ಮನೆ.
ನಿಮಗ್ ಬುದ್ಧಿ ಐತಿಲ್ಲ? ಮೊದ್ಲ ಹೆಣ್ಣು ಸಿಗವಲ್ದು, ಅಂಥದ್ರಾಗ ನಾವ ಒಂದು ಹೆಣ್ಣು ಹುಡುಕಿ ಮದುವೆ ಮಾಡ್ಬೇಕಂದ್ರ ಹದಿನೈದರಿಂದ ಇಪ್ಪತ್ತು ಲಕ್ಷ ಖರ್ಚಾಕೈತಿ. ನಿಮ್ಮ ತಮ್ಮ ತಾನ ಹೆಣ್ಣು ಹುಡುಕಿ ಮದುವೆ ಮಾಡ್ಕೊಂಡು ಬಂದಾನ. ಸುಮ್ಮ ಮನ್ಯಾಗ ಸೇರ್ಸಣ, ನಮ್ಗೆ ಇಷ್ಟ ಆದ್ರ ಮನ್ಯಾಗ ಇಟ್ಕೊಳ್ಳೋಣ, ಬ್ಯಾಡ ಆದ್ರ ಜಗಳ ತೆಗೆದು ಹೊರಗೆ ಹಾಕೋಣ.
ಕರೆಕ್ಟ್, ಇದು ನನಗೆ ಐಡಿಯಾನ ಹೊಳೆದಿದ್ದಿಲ್ಲ.
ನಿನಗೆ ಎಲ್ಲೈತಿ ಬುದ್ಧಿ? ಬಾ.
ಏ ಬಲಿಲ್ಲ, ಮನ್ಯಾಗ ಹಿರಿಯಾರು ಸತ್ತಿದ್ವಿ ನಾವು. ಹಾ, ಅಲ್ಲಿ ಹಿರಿಯರು ಕೇಳ್ಕೊಂಡು ಮದ್ವಿ ಮಾಡ್ಕೊಕಂಡು ಗೊತ್ತಿಲ್ಲ, ಆಕಿನ ಬೇಕಂದ್ರೆ ನಾವು ನಿಂತು ಮದ್ವಿ ಮಾಡ್ತಿದ್ವಲ್ಲ. ಹಾ, ಇಲ್ಲಿ ಹಿರಿಯರು ಬಿಟ್ಟು ಎಲ್ಲ ಬಿಟ್ಟು ನಿನಗೆ ಪುಸ್ತಕ ಕಾರ್ ಗಾಡಿ ಎಲ್ಲ ಕೊಡಿಸಿ, ಹಾ ಇಷ್ಟೆಲ್ಲ ದೊಡ್ಡವ್ನು ಮಾಡಿದ್ರೆ ನಮ್ಗೆ ಒಂದು ಮಾತು ಹೇಳಂಗೆ ಮದ್ವಿ ಮಾಡ್ಕೊಂಡು ಎಲ್ಲಕ್ಕಿಂತ ಅವ್ರು ಆಯ್ತು ಆಯ್ತು ಬೇಸರ ಹಾಕಿದ್ಲಲ್ಲ ನಮ್ಗೆ.
ಅಣ್ಣ ತಪ್ಪಾತನ, ಅಣ್ಣ ತಪ್ಪಾತನ, ಅಣ್ಣ ಅದು ಬ್ಯಾರೇನೇ ಐತಿ ಅಣ್ಣ.
ಹಾ ಏನ್ ತಪ್ಪತ್ತ, ಏನ್ ಬೇರೆ ಐತಿ?
ನೋಡು.
ಅಣ್ಣ, ಸಂಘದ ತರಪಿಲಿ ಈ ಸಲ ಏನು ಕೆಲಸ ಆಗಿಲ್ಲ ಅಣ್ಣ.
ಸಂಘದ ತರಪಿಲೆ ಕೆಲಸ ಮಾಡಿಲ್ಲ. ಹಂಗಾದ್ರ ಯಾವಾರ ಹಕ್ಕಿ ನೋಡಿರೇನ್ರೋ?
ನೋಡಿವನ.
ಎಲ್ಲಿ ನೋಡಿರೋ?
ಅಣ್ಣ, ಕಲ್ಮೇಶ್ವರ ಗುಡಿ ಕಡೆ ಎರಡು ಹಕ್ಕಿ ಕುಂತಾವ ಅಣ್ಣ.
ಕಲ್ಮೇಶ್ವರ ಗುಡಿ ಕಡೆ.
ಅಣ್ಣ, ಮುಂದಿನ ಕೆಲಸ.
ಮುಂದಿನ ಕೆಲಸ ಸಂಘದಾಗ ಇದ್ಕೊಂಡು ನೀವು ಇಷ್ಟೇನೋ ಅರ್ಥ ಮಾಡ್ಕೊಂಡಿರೋದು. ನಮ್ಮ ಸಂಘದಿಂದ ಹಂಗ್ಯಾವಾರ ಹಕ್ಕಿ ನೋಡಿದ್ರ ಸೀದಾ ಮದುವೆನೇ.
ನಿಮ್ಮ ಮನ್ಯಾಗ ಹಂಗಿದ್ರು ನಿನಗೂ ಕಣ್ಣೆ ನೋಡತ್ತಾರ.
ಹ್ಮ್ ಹ್ಮ್
ಸ್ವಲ್ಪ ಕೈ ಕೊಡಿಲ್ಲ ನೋಡೋಣ. ಅಡ್ಡಿಲ್ಲ, ನಿಂದು ನಂದು ಕೈ ನೋಡಿಲ್ದ ರೇಖೆ ಮ್ಯಾಚಿಂಗ್ ಆಕೈತಿ.
ನೀ ಹೆಂಗ್ ಹೇಳ್ತಿ ಮ್ಯಾಚಿಂಗ್ ಆಕತ್ತಂತ?
ಇಲ್ಲಿ ನೋಡಿಲ್ದ, ಇದು ಸೇಮ್ ರೇಖೆ ಐತಾ?
ಹ್ಮ್
ಇಲ್ಲಿ ನೋಡಿಲ್ದ, ಇಲ್ಲಿ ಸೇಮ್ ಇಲ್ಲಿಂದ ಬಂದೈತಿ. ಇದು ನೋಡಿಲ್ಲ, ನಮ್ಮೂರಿಂದ ಸೀದಾ ಹಿಂಗಾಶ್ ಹಿಂಗಾಶ್ ನಿಮ್ಮೂರು.
ನಜ್ಜಿ ಬರೀ ನಕಲಿ ಮಾಡೋದಾತ್, ಮತ್ತೇನು?
ಮತ್ತೇನಿಲ್ಲ.
ಹ್ಮ್
ಹೌದು, ಇಲ್ಲದಕ್ಕೆ ನಿಲ್ಸಿದ್ ನಮ್ಗೆ.
ರೀಲ್ಸ್ ಮಾಡಕ್ಕ
ಓ
ಮಾರ ಒಂದ್ ರೀಲ್ಸ್ ಮಾಡ್ಕೊಂಡು ಹೋಗ್ಬಿಡೋಣ ಮತ್ತ, ಬಾ ಜಲ್ದಿ.
ಯಾರು ಫ್ರೆಂಡ್ಶಿಪ್ ಮಾಡಿದ್ರು ಈ ರೂಲ್ಸ್ ಇರೋರು ಫ್ರೆಂಡ್ಶಿಪ್ ಮಾತ್ರ ಮಾಡಬಾರ್ದು ನೋಡಿ ಲೈಫ್ನಾಗ.
ಈಕ
ಹುಚ್ಚರವ್ರು ಎಲ್ಲ ರೀಲ್ಸ್ ಮಾಡಾರ.
ಏ ಇನ್ಸ್ಟಾದಾಗ ಅಪ್ಲೋಡ್ ಮಾಡಿದ್ರ ಫುಲ್ ಫೇಮಸ್ ಆಗ್ತೀವಿ ಬಾ.
ಏನು ನಿನಗೆ ಅದರಿಂದ ಏನಾರು ದುಡ್ಡು ಸಿಗ್ತೈತನ?
ಇಲ್ಲ
ಮತ್ತೆ ಎದಕ್ಕೆ ಮಾಡ್ತಿದ್ದನ್ನ ನೋಡಲೆ.
ವಾವ್, ನಾವಾಗಿಂದ ಹಿಂಗ ಮಾಡಂತ ಹೊಯ್ಕೊಳತ್ತೀನಿ ನಿಂಗ. ಹೇ ನೀನ ನೋಡಿ ಎಷ್ಟು ಚಲೋ ಆಗೈತಿ ಈಗ.
ಚಲೋ ಮಾಡ್ರು ಹೊಡಿದು, ಒಟ್ಟು ಹೆಂಗೆ ಮಾಡ್ರು ಒಟ್ಟು ಹೊಡಿದ.
ಹ್ಮ್ ಇಲ್ಲ ಮಸ್ತ್ ಆಗೈತಿ, ನಾಲ್ಕು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ.
ನನ್ನ ಚಾನಲ್ದಾಗ
ನನ್ನ ಎಮ್ಮೆ ಹಿಂಡದ ಆರು ಲೀಟ್ರ್ ಹಾಲು. ನಾ ಅರ್ಚನೆ ಅಂದ್ರೆ ಎಮ್ಮಲೋಕ ಪಾಲ ನೀನು.
ಲೇ, ಯಾವ ಜಾತ್ರೆ ತಪ್ಪಿಸ್ಕೊಂಬಂದಿರ್ಲೇ ನೀವು?
ನಮ್ಮ ಮನೆ ಬರ್ತಾನ, ಮಾತಾಡ್ತಾನ, ಆಮೇಲೆ ಕೇಳಂತೇಳಿ ಅಣ್ಣ.
ಒಂದ್ ಹೇಳ್ತಾನೆ ಮಾತ್ ನೆನಪಿಟ್ಕೋ, ನಮ್ಮ ಎಮ್ಮೆ ಕೊಡೋದು ಆರು ಲೀಟರ್ ಹಾಲ. ನಾ ಒಂದೇ ಒಂದು ಗುಂಡು ಹಾರ್ಸಿದ್ನಿ ಅಂದ್ರ ಸೀದಾ ನೀ ಯಮನ್ ಪಾಲ. ಹೆಚ್ಚು ಮಾತಾಡಿದಂದ್ರ ಇಲ್ಲಿ ಇಲ್ದಂಗ ಮಾಡ್ತಾನೆ ನಿನ್ನ ಸೊಲ್ಲ. ಯಾರು ನೀವು?
ನನಗೊಂದು ಡೌಟ್
ಏನ್ ಡೌಟ್?
ಅಣ್ಣ, ನಿಂದು ಓಕೆ, ಇವರಿಬ್ರು ಓಕೆ, ಬಟ್ ಇವನ್ ಯಾವ ಜಾತ್ರೆ ಹಿಡ್ಕೊಂಬಂದಿರಿ ಅದನ್ನ ಹೇಳ್ರಿ ಇಲ್ಲಿ.
ಜಾತ್ರೆ ಜೋಕರ್ ಅಂತ ತಿಳ್ಕೊಂಡಿನ
ಅದ್ ಸರಿ ಹೋಗ್ಲಿ, ನೀವೆಲ್ಲ ಯಾರ್ಲಿ
ನಾವ ಉಡಾಳ ಕಲ್ಯಾಣ ಸಂಘದ ಅಧ್ಯಕ್ಷ ನಾನು, ಇವರಿಷ್ಟರೂ ನನ್ನ ಸದಸ್ಯರು.
ಅಂದ್ರ? ಹಾ
ಗೊತ್ತಾತಿಲ್ಲ?
ಗೊತ್ತಾತು
ಹಾ, ನಿಮ್ಮ ನೋಡೇ ಇಲ್ಲಿ ಬಂದೇವಿ. ಏಳ್ ಮ್ಯಾಲ್ಕ್ ಯಾರು ನೀನ್?
ಅಣ್ಣ.
ಹೇಳ.
ಅಣ್ಣ, ಎದಕ್ಕೆ ಕರ್ಕೊಂಬಂದಿರಲಿ ನಮ್ಗೆ?
ಅಣ್ಣ, ಇವ್ರನ್ನ ಮದ್ವೆ ಮಾಡಕ್ ಕರ್ಕೊಂಬಂದಿದ್ದಿಲ್ಲ?
ಹೌದು, ಮದ್ವಿ ಮಾಡಾಕ ಕರ್ಕೊಂಡ್ ಬಂದಾನಿ.
ಮಾಲೇನಾ?
ಏನ್ಲಿ ಇದು?
ಮಾಲಿ.
ಏ ಕೊಳ್ಳೆ ಅವ್ರ ಕೈಯಾಗ, ಇಬ್ರು ಕೈಯಾಗ.
ಅಣ್ಣ, ಅಣ್ಣ
ಇಷ್ಟೆಲ್ಲ ಆತನ ಆಯ್ತಪ್ಪ, ಆಗಿದ್ದಾಗೈತಿ. ನಿನ್ನ ಹೆಂಡತಿ ಒಳಗೆ ಕರಿ, ಮನಿ ತುಂಬಿಸ್ಕೊಂಡು ಹಿರಿಯರ ಕಾಲ್ಸ ಮಾಡಿ ಮನಿ ದೇವ್ರ ಕಾಲ್ಸ.
ಈಗೇನ್ ನಿನ್ ಸಮಸ್ಯೆ?
ಏನಿಲ್ಲ.
ಆಕಿ ನಿನ್ ಕೂಡ ಇದ್ರು ಯಾವತ್ತೋ ಏನೋ ಇದ್ರು ಮದ್ವಿ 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 ಅನ್ವಳ್ಳ, ಬರೀ ಫ್ರೆಂಡ್ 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 ಅಂತಾಳ.
ಹೌದು
ಹೌದು, ನೀ ಆಕಿನ ಮದ್ವಿ ಮಾಡ್ಕೋಬೇಕ, ಇಷ್ಟ ನಿನ್ನ ಮನಸ್ಸಿನಾಗಿನ ತಳಮಳ.
ಹೌದು ಹೌದ್ಲೇ, ಅರ್ಥ ಮಾಡ್ಕೊಂಡೆಲ್ಲ.
ಹ್ಮ್ ಮತ್ತು ದೋಸ್ತರಾಗಿ ಹುಟ್ಟಿದ್ದೆ ಅದಕ್ಕೆ ನಾವು ನಿನ್ನ ಮನಸ್ಸಿನಿಂದ ಅರ್ಥ ಮಾಡ್ಕೊ ಹೋದಿಲ್ಲ. ಸರಿ, ಈಗೇನ ಮದ್ವಿ ಮಾಡಿಸ್ಬೇಕು ಹೌದಿಲ್ಲ ನಿಂದ?
ಹೌದೌದು.
ನಾ ಮಾಡಿಸ್ತೇನೆ ಮದ್ವೆ, ನನ್ನ ಕಡೆ ಐಡಿಯಾನು ಅಂತ ಅದಾವ.
ಹ್ಞೂ
ಈಗ ನೀ ನನಗೆ ಮದ್ವೆ ಮಾಡಿಸಿದ್ದಕ್ಕೆ ಏನು ಕೊಡ್ತೀಯ ಅಷ್ಟೇ ಡೀಲ್ ಆಕತ್ಪ ಬಾಬಾ.
ಮಗ ಆಯ್ತು, ನೀನು ಏನು ಕೇಳ್ತಿ ಕೇಳ ಮಗನ.
ಹಾಂ ಹ್ಞೂ ಹಾಂ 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 ಏ ಎಣ್ಣೆ ಪಣ್ಣಿ ತೊಗೊಳಂಗಲ್ಲ ನಾವು.
ಫಸ್ಟ್ ನಾನು ಮದುವೆ ಮಾಡಿಸು, ಮದುವೆ ಮಾಡಿಸಿ ನಂಗೆ ಸಿಗ. ನಿನಗೆ ಎಷ್ಟು ಬೇಕು ಹೇಳ, ಪಾಟಿನ ಎಣ್ಣಿನ ಏನು ಬೇಕು ಹೇಳಿ ನಿಂಗೆ.
ಇಂಥ ಸಮಾಜ ಕೆಲಸ ಒಳ್ಳೆ ಕೆಲಸ ಅಷ್ಟ ಮಾಡ್ಸಾಕತ್ತಾವ. ಯಾಕಂದ್ರೆ ಈಗ ನಮ್ಮಂಥ ಹುಡುಗರಿಗೆ ದುಡಿದು ತಿಂತ ನೀನು.
ಸರಿ ಸರಿ, ಸಾಕು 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 ಸಾಕು. ಓಕೆ, ನೀನು ಏನು ಕೇಳ್ತಿ ಅದನ್ನ ಕೊಡ್ತೇನೆ.
ಹಾಂ ಹಾಂ
ಸದ್ಯಕ್ಕೆ ನನ್ನ ಕಡೆ ಇರೋ ಒಂದು ರೇನ್ಕೋಟ್ ಒಂದು ಐತಿ, ತೊಗೊಂಡ ಒಟ್ಟು ನಾನು ಮದುವೆ ಮಾಡಿಸು. ಆಕೆ ಬಂದಾಗ ನಾನು ಫೋನ್ ಮಾಡ್ತೀನಿ.
ನಾ ಹೇಳಿದ ಜಾಗ ಕರ್ಕೊಂಬರ್ಬೇಕ.
ಹ್ಞೂ ಆಯಿತು.
ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಗೊಂದ ಸೀಸ್ ನಡ್ಸ್ಯಾನೋ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲೇಜ್ನಾಗ ಸೀಸ್ ನಡ್ಸ್ಯಾನೋ.
ಏ ಸುಜಾತ, ಅಲ್ಲ ಮದುವೆ ಆಗಿ ಒಂದು ತಿಂಗಳಾಯ್ತು, ನಾನು ನೋಡ್ತೀನಿ ಇವತ್ತು ಕೆಲಸ ಮಾಡ್ತೀನಿ ನಾಳೆ ಕೆಲಸ ಮಾಡ್ತೀನಿ ಅಂತ. ದಿನ ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಮಾಡ್ತಾ ಕುಂತ್ರ ಅದೇನು ಊಟ ಕೊಡ್ತೈತ ಏನು ಕೊಡ್ತೈತಿ?
ಅಲ್ಲ, ನನ್ ಗಂಡನ ನಾನು ಕೇಳಂಗಿಲ್ಲ, ನೀವ್ಯಾರು ಕೇಳಾಕ್ ನನ್ನ?
ಹಾ ಅಂದ್ರ ನಾ ಏನು ಕೇಳಬಾರ್ದು. ನೀ ರೀಲ್ಸ್ ಮಾಡಿದ್ರು ನಾ ಸುಮ್ಮನೆ ಇರಬೇಕು, ನಾನೇ ಅರ್ವಿ ಹೋಗ್ಬೇಕು, ನಾನೇ ಭಾಂಡೆ ತೊಳಿಬೇಕು, ನಾನೇ ಅಡಿಗೆ ಮಾಡಬೇಕು.
ನಿಮ್ಗೆ ಯಾರು ಮಾಡೋ ಅಂದ್ರೆ ಕೆಲ್ಸದವ್ರನ್ನ ಇಟ್ಕೋರಿ.
ಹಾಂ.
ಮಾಡಿದರೆ ಹೆಂಡತಿಗೆ ಹೆದರಬಾರದು. ಟಡ ಟಡ ಲೋಕ.
ಹಾ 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 ಇದು ಹಾಡ ಹಾಡೋದು, ಗಾಡಿ ಒರ್ಸೋದು ಇಷ್ಟ ಮಾಡ. ಆಕಿ ನೋಡಿದ್ರ ರೀಲ್ಸ್ ಮಾಡ್ಕೋತ ಕುಂದಿರ್ತಾಳ. ಮನ್ಯಾಗ ಏನ್ ನಾನು ಕೆಲಸ ಮಾಡಕ್ ಕೆಲ್ಸದಕ್ಕಿ ಮಾಡ್ರೇನ?
ವೈನ್ಯರ ಏನಾತ್ರಿ?
ನೀನ್ ಹೆಂಡ್ತಿ ಏನೊಂದು ಕೆಲಸ ಮಾಡಂಗಿಲ್ಲಪ್ಪ. ಹಿಂಗಾದ್ರ ನಾವ್ ಒಂದ್ ಮನ್ಯಾಗ ಇರಕ್ಕಾಗಲ್ಲ. ನಿನ್ ಹೆಂಡ್ತಿಗ್ ನೀ ಬುದ್ಧಿ ಹೇಳ್ತೀಯ ಇಲ್ಲ?
ಆಯ್ತು ತೋರಿ, ನಾ ಆಕಿಗೆ ಬುದ್ಧಿ ಹೇಳ್ತಾನಂತ, ನೀವು ನಡ್ರಿ. ಅಣ್ಣಗೆ ಏನು ಹೇಳಕ್ ಹೋಗ್ಬೇಡ್ರಿ ಮತ್ತು ವಿಚಾರ. ನಾ ಆಕಿಗೆ ಬುದ್ಧಿ ಹೇಳಿ ಆಕಿ ಚಂದ ಪಾಠ ಕಲಿಸ್ತೇನೆ ರೀ. ನಡ್ರಿ ನೀವು ವೈನ್ಯರ, ತಲೆ ಕೆಡ್ಸ್ಕೊಬ್ಯಾಡ್ರಿ. ಏ ನಿನಗೆ ದೊಡ್ಡಾರು ಸಣ್ಣಾರು ಸ್ವಲ್ಪರ ಗೊತ್ತಾಕತ್ತಿಲ್ಲ ಅಲ್ಲ, ನಮ್ಮ ವೈನ್ಯಾರಿಗೆ ಎದಕ್ಕೆ ಬೈದು ಕಳ್ಸಿದಿ ನೀನು?
ನಾ ಏನ್ ಬೈದ್ ಕಳ್ಸಿಲ್ಲ, ಅವ್ರ ನನಗ್ ಬೈದ್ರ.
ಅಲ್ಲ ಮತ್ತು ಬಂದು ಒಂದು ತಿಂಗ್ಳಾತಂತ ನೀನು ಬರೇ ರೀಲ್ಸ್ ಇದನ್ನ ಮಾಡ್ಕೊಂಡ್ ಕುಂತ್ರ ಮನಿ ಕೆಲಸ ಮಾಡಾರ ಯಾರು?
ಏ ಅವ್ರಿಗ್ಯಾರ ಮನೆ ಕೆಲ್ಸ ಮಾಡ ಅಂತ ಹೇಳಿದ್ರು, ಬೇಕಾದ್ರೆ ಕೆಲ್ಸದಕ್ಕೂ ಇಟ್ಕೋಬೇಕು.
ಏನ್ರಿ, ಈ ಮನ್ಯಾಗ ಒಂದ್ ಅಕ್ಕಿ ಇರ್ಬೇಕಿಲ್ಲ, ನಾ ಇರ್ಬೇಕು, ಇಲ್ಲ ಈ ಮನಿ ಬ್ಯಾರೆ ಆಗ್ಬೇಕ.
ಇರಾರಿಬ್ರು ಅದಿರಿ, ಹೊಂದ್ಕೊಂಡು ಹೋಗೋದು ಬಿಟ್ಟು ಏನ್ ನಿಮ್ಮ ಜಗಳ? ಆ ಯಾ ತೇರ್ಗೆ ಹೇಳ್ತಾ ಕ್ವಾಣ್ ನೀರ್ಗೆ ದಿನ ಇದ ಆತ ನಿಮ್ಮ ಬಾಳೆ.
ಹಾ,
ನಡಿ ಅವ್ ಗುರ್ನೆಲ್ಲ ಕೇಳೋಣ ಮಾತಿಗೆ ಹಚ್ಚಿ ಅವಂಗಾರ ಕೇಳ.
ಅಲ್ಲ, ನಾ ಒಟ್ಟ ಮನ್ಯಾಗ ಇರಂಗಿಲ್ಲ ಅಂದೆ.
ನಡಿ ಕೇಳ ಬರ್ತಾನೆ ನಡಿ ಅವ್ ಎಲ್ಲದ ನಾವು
ನೋಡ್ರಿ ಏನ್ ಮಾಡತ್ತಾರ ನೋಡ್ರಿ.
ಅವ್ ನೋಡವ ಹೆಂಗಸರಂಗ್ ಹೆಂಗ್ ವಿಡಿಯೋ ಮಾಡ್ಕೊಂಡು ಕೂತಾನ ಇಲ್ಲಿ ಮನ್ಯಾಗ ಬಾಳೆ ಬದುಕಿ ಬಿಟ್ಟೆ.
ಏ ಅಪ್ಪ ಗೊತ್ತಾಯ್ತು ಹೋಗು, ನೀ ಏನ್ ಸಾಚಾದಿ ಹೋಗ.
ಏನ್ ಗೊತ್ತೈತಿ ಮಾಡ್ಕೊಂಡು ಹೆಂಡ್ರಿ ಬುದ್ಧಿ ಕಲ್ಸೋದು ಗೊತ್ತಿಲ್ಲ, ಗೊತ್ತೈತಿ ಅಂತ ಇವಂಗ.
ಏ ನಿಂದ ನೀ ನೋಡ್ಕೊ, ನನ್ ಏನ್ ಹೇಳ್ತೀನಿ ನೀನ?
ಏ, ನನ್ನ ಗಂಡಗ ಏನ್ ಮಾತಾಡ್ತೇನೆ ನೀನ?
ಏ ನಾನ್ ನಿನಗ್ ಮಾತಾಡಿ, ನಿನ್ ಗಂಡು ಮಾತಾಡಕತ್ತೀನಿ.
ನೋಡ್ರಿ ಹಿಂಗ್ ಮಾತಾಡ್ತಾಳೆ. ಈ ಮನ್ಯಾಗ ನಾ ಇರೋದಿಲ್ಲ, ಈ ಮನಿ ಬ್ಯಾರ ಆಗಬೇಕ.
ನೋಡ್ರೆ ಇಷ್ಟ ಚಂದ ಹೊಂದ್ಕೊಂಡು ಹೋಗೋದಿತ್ತ ಹೋಗ, ಇಲ್ಲಪ್ಪ ಅಂದ್ರೆ
ನಾವ್ ಹೊಂದ್ಕೊಂಡ್ ಹೋಗಂಗಿಲ್ಲ, ನಾವ್ ಹೊಂದ್ಕೊಂಡ್ ಹೋಗಂಗಿಲ್ಲ.
ನಾವ್ ಬ್ಯಾರೆ ಆಗಾರ ಏನ್ ಮಾಡಾವ ಈಗ?
ಬ್ಯಾರಾಗ ನಮ್ಮ ಅವ್ವ ಇರೋ ಮಟನ ಬ್ಯಾರಾಗ ಕೊಡಂಗಿಲ್ಲ.
ಲೇ ಏನ ನಿಮ್ಮ ಅವ್ವ ಮಟ್ಟ ಬ್ಯಾರೆ ಆಗುದಿಲ್ಲ?
ಏ ಏ ಬಿಡ ಹೋಗ್ಲಿ.
ಹಾ ಮೈ ಇಡೋ ಮಟ್ಟ ಅಲ್ಲ, ಅಣ್ಣನ ಮೇಲೆ ಕೈ ಮಾಡಾಕತ್ತಿ ಅಂದ್ರೆ ಮುಂದೆ ನೋಡೋಣ ಅಂತ. ನಾಲ್ಕು ಮಂದಿ ಹಿರಿಯರು ಕುಡಿಸಿ ನೀನ್ ಏನ್ ತೊಳತು ಅಂತ ದೇವಸ್ಥಾನ.
ಏ ಹೋಲೆ ಹೋಗ.
ಅಯ್ಯೋ, ನನ್ ಗಂಡ ಏನಾರ ಮಾಡ್ತಾರೋ ಅಣ್ಣ, ಎಲ್ಲದಿಯೋ ಬೇಗ ಬಾರೋ.
ಗೌಡ್ರೆ ಗೌಡ್ರೆ,
ಹಾಂ, ಹೇ ಏನು ಏನು ಹೇಳ ಮಾರಾಯ, ಬಡ ಬಡ.
ನಮ್ಮ ತಮ್ಮ ಹೆಂಡತಿ ಮಾತು ಕೇಳ್ಕೊಂಡ ಹೊಡ್ಯಾಕ ಬರಾಕತ್ತನ್ರಿ.
ಹಾಂ, ಇಷ್ಟೆಲ್ಲ ನಡ್ದದ ಎನ್ಲಿ ಹಂಗಾರ? ಅವನ್ನ ಫೋನ್ ಹಚ್ಚಿ ಇಲ್ಲಿ ಕರೆಸ್ಲಿ ಅವಂಗ, ನಾ ಎಲ್ಲ ಅವಂಗ ಬುದ್ಧಿ ಹೇಳ್ತೇನೆ ತಮ್ಮ.
ಏ ನಾ ಏನು ಹಚ್ಚಂಗಿಲ್ರಿ, ನಂಬರ್ ಕೊಡ್ತೇನೆ ನೀವೇ ಹಚ್ಚ್ರಿ.
ಕೂಡ ಇಲ್ಲಿ ಹೇಳ್ದೆ ನಾನು ಹಚ್ತೇನೆ.
ತೋರಿ six three
ಹಾಂ ಹಾಂ ಹಾಂ.
six zero two seven nine eight seven two.
ಏ ಮುದ್ದಿನ ಅರ್ಗಿನಿ, ನಿಮ್ಮ ಮನೆಗೆ ಬರ್ತೀನಿ, ಮಾವನ್ ಕೂಡ ಮಾತನಾಡಿ ಅನ್ನ ಇಡ್ತೀನಿ, ಅನ್ನ ಇಟ್ಟ.
ಹಲೋ.
ಹಾಂ ಹಲೋ, ಯಾರು ಮಾತಾಡೋದ್ರಿ?
ನಾನು ಲೇ ತಮ್ಮ ಯಂಕನಗೌಡ್ರು ಮಾತಾಡೋದು.
ಹಾಂ ಹೇಳ್ರಿ ಗೌಡ್ರ.
ಹಾಂ, ನಿಂದು ನಿಮ್ಮ ಅಣ್ಣಂದ ಏನ್ಲೇ ಅದ ಜಗಳ ತಮ್ಮ?
ಯಾ ಗೌಡ್ರ, ನಮ್ದೇನು ಇಲ್ಲ ಬಿಡ್ರಿಪ್ಪ, ಏನೇ ಇದ್ರು ನಮ್ಮ ಅಣ್ಣನ ಕೇಳ್ಕೊರಿ ನೀವು.
ಹಾಂ, ಸ್ವಲ್ಪ ಸರಿ ನಮ್ಮ ಮನೆ ಕಡೆ ಬಂದ್ಬಿಡ್ಲೆ ತಮ್ಮ, ನೀನು ಒಂದು ಸ್ವಲ್ಪ ಕೆಲಸ ಐತಿ ನೀನು ಕೂಡ ಮಾತಾಡೋದು.
ಆತ್ ತೋರಿ ಗೌಡ್ರ, ಇಲ್ಲೇ ಅದೇನು ಬಂದ ಬಿಟ್ಟೆ.
ಹಾಂ, ಬಾ ಬಾ ಬಾ. ಈಗ ನಿಮ್ಮ ತಮ್ಮ ಬರಾಕತ್ತಾನಲ್ಲ, ಹಾಂ ಅವ ಬಂದಂದ್ರೆ ನಾ ಎಲ್ಲ ಸರಿ ಮಾಡ್ತೀನಿ, ಸ್ವಲ್ಪ ಸುಮ್ಮನಿರ. ಏನ್ಲೇ ನಿಮ್ದು ಇಬ್ಬರದು ಅಣ್ಣ ತಮ್ಮಂದು ತಮ್ಮ, ಹಾಂ ಮದುವೆ ಆಗಿ ಮೂರು ತಿಂಗಳಾಗಿಲ್ಪ, ಜಗಳ ಮಾಡ್ಕೊಂತ ನಿಂತೀರಿ ಅಂತಲ್ಲ.
ಗೌಡ್ರ ನಂದೇನಿಲ್ರಿ, ಇವ ಹೆಂಡತಿ ಮಾತು ಕೇಳಿ ನನ್ನ ಕುಟಕ ಜಗಳಕ್ಕೆ ಬರ್ತಾನ್ರಿ ಇವ.
ಹೌದ್ರಿ, ಇವ ಭಾಳ ಸಾಧು ಸಂಪನ್ನ ಮನುಷ್ಯ ಅದಾನ್ರಿ, ಭಾಳ ಬುದ್ಧಿವಂತ ಅದಾನ್ರಿ ಇವ. ಇವಂದು ಏನು ಜಗಳ ಇಲ್ರಿ, ಜಗಳ ಏನಿದ್ರು ನಂದ ನೋಡ್ರಿ. ಹಾಂ ಹೇಳಲೆ ಹೇಳ
ಮೊದಲು ನೀ ತೆಗ್ದು ನಾತದೆ ಜಗಳ.
ರೀ. ಮೊದ್ಲ ಹೆಂಡತಿ ಮಾತು ಕೇಳಿ ಜಗಳಕ್ಕೆ ಬರ್ತಾರ್ರಿ ಇವ. ನನ್ನ ಕುಟಾಗ ಇವ ಹೆಂಡತಿ ಲಾಲ್ಯ ಅದಾನ್ರಿ, ಲಾಲ್ಯ ಇವ.
ಏನ್ಲೇ ನಾ ಲಾಲ್ಯ, ನೀ ಹೆಂಡತಿ ಲಾಲ್ಯ, ನೀ ನನ್ನ ಕುಟಕ ಜಗಳಕ್ಕೆ ಬರೋನು.
ಏ ಏ ಸರಿ, ನೀವು ಜಗಳ ಆಡೋಂಗಿದ್ರೆ ಇಲ್ಲಿ ನಿಲ್ಲಕ್ಕೆ ಹೋಗ್ಬೇಡ್ರಿ, ಹೋಗ್ಬಿಡ್ರಿ ನಿಮ್ಮ ಮನೆಗೆ.
ಹೆಂಡತಿ ಮಾತು ಕೇಳಿ ಬರ್ತಾನ.
ಇಲ್ಲ ನಾವು ಹೇಳ್ದಂಗೆ ಕೇಳ್ತೇನೆ ಅನ್ನೋಂಗಿದ್ರೆ ನಿಲ್ಲರಿ, ಜಗಳಕ್ಕೆ ಬಂದಿರಿ ಇಲ್ಲೇ ಇಲ್ಲೇ.
ಮನ್ಯಾಗ ಹಿಂಗ ಮಾಡ್ತಾನ್ರಿ.
ಆತ್ ತೋರಿ ಗೌಡ್ರ, ನಾನು ಇವನ್ ಕುಟ ಬಾಳೆ ಮಾಡಕ್ ಆಗುದಿಲ್ರಿ. ನಮ್ದು ಹೊಲ ಮನಿ ಏನೈತ್ ನೋಡ್ರಿ, ಗೆರಿ ಹೊಡೆದ ಭಾಗ ಮಾಡಿಕೊಟ್ಬಿಡ್ರಿ.
ನಮಗೂ ಅಷ್ಟೇ ರೀ, ನಮಗೂ ಏನೈತಲ್ರಿ, ನಂದು ಏನು ವಿಷಯ ಐತೆ ನೋಡ್ರಿ, ಅನ್ನೋದು ಗೆರಿ ಹಚ್ಚಿ ಕೊಡೋನ್ರಿ.
ಹಾಂ, ಹಿಂಗೆ ಚಂದಾಗಿ ಮಾತಾಡ್ಕೊಂಡು ಮುಗಿಸ್ಕೋರಿ, ಖಾಲಿ ಹೊಡೆದಾಡ್ತೀರಿ ಅಲ್ಲಲೇ.
ಹಾಂ
ಏ ತಮ್ಮ, ನಿಮ್ದು ಹೊಲ ಎಷ್ಟೈತ್ಲೆ?
ನಾಲ್ಕು ಎಕರೆ ಐತ್ ಬಿಡ್ರಿ.
ಮತ್ತು ದನಗಳು ಎಷ್ಟದಾವು?
ಗೌಡ್ರ ಆರು ಎಮ್ಮಿ ಗೊಡ್ಡ ಅದಾವ್ರಿ, ಅದ್ರ ಎರಡು ಗೊಡ್ಡ ಬಿದ್ದಾವ್ರಿ.
ಗೌಡ್ರ ಮೂರ್ ಎಮ್ಮಿ ಮೂರ್ ಎಮ್ಮಿ ಪಾಲ್ ಮಾಡ್ಬಿಡ್ರಿ. ಮೂರ್ ಗೊಡ್ಡ ಬಿದ್ದಿದ್ವಿ ಏನದಾವಲ್ರಿ ಅವನ್ ಕೊಡ್ರಿ, ಚಲೋ ನನಗೆ ಕೊಟ್ಬಿಡ್ರಿ.
ಹಾಂ ಬಂದ್ಬಿಡು, ಗೊಡ್ಡೆ ಎಮ್ಮಿ ತೊಗೊಂಡು ತೊಳ್ಕೊಂತ ನಾ ಹೋಗ್ತೇನಿ, ಹಾಲು ಕುಡ್ಕೊಂತ ನೀ ಹೋಗ.
ಅಲ್ಪ ಈಗ ಒಂದು ಕೆಲಸ ಮಾಡ್ರಿ, ಎರಡು ಚಲೋ ಎಮ್ಮಿ ಹಿಂಡುವು ಅವ ತಗೋಲಿ, ಎರಡು ಹಿಂಡು ನೀ ತಗೋ, ಒಂದು ಗೊಡ್ಡ ಎಮ್ಮಿ ನೀ ತಗೋ, ಒಂದು ಗೊಡ್ಡ ಎಮ್ಮಿ ನೀ ತಗೋ.
ಹಾಂ ನ್ಯಾಯ ಅಂದ್ರೆ ನ್ಯಾಯ, ಇದ ನ್ಯಾಯ ರೀ.
ಗೌಡ್ರ ಅದು ಬಿಡ್ರಿ, ಮನ್ಯಾಗ ರೀ ನಮ್ಮ ಅವ್ವ ಎರಡು ನಾಯಿ ಸಾಕ್ಯಾಳ್ರಿ, ನಮ್ಮ ಅಪ್ಪ ಎರಡು ನಾಯಿ ಸಾಕ್ಯಾನ್ರಿ, ನಮಗ ತಿನ್ನಕ್ಕೆ ಉಳಿಲ್ರಿ. ಅಂತದ್ರಾಗ ಅವ್ನ ಎಲ್ಲಿ ಸಾಕುದ್ರಿ? ನಾಲ್ಕೂನು ಇವಂಗ ಕೊಟ್ಬಿಡ್ರಿ.
ಬಲಿಯದೀಪ ಅಲ್ಲಲ್ಲಿ ಹಾಲು ಕೊಡು ಎಮ್ಮಿ ಬೇಕು, ಮನೆ ಕಾಡು ನಾಯಿ ಬೇಡ ಅನ್ಲೇ ನಿಮಗೆ. ನೋಡು, ನೀ ಯಾ ನಾಯಿ ತಗೋ, ನೀ ಯಾ ನಾಯಿ ತಗೋ.
ಆತ್ ತೋರಿ ಗೌಡ್ರ, ಅದ್ರಾಗ ಎರಡು ಗಣ್ಣಾಯಿ ಎರಡು ಹೆಣ್ಣಾಯಿ ಅದಾವ್ರಿ, ಈ ಹೆಣ್ಣಾಯಿನ ಅವಂಗ ಕೊಟ್ಬಿಡ್ರಿ.
ಹಾಂ
ಏ ಏ ಬೇಸಿ ಆತು ಬಿಡಲಿ. ಅಲ್ಲ ಜಾತಿ ಹೆಣ್ಣ ಇದಾವ ಅವು, ನಾಳೆ ಮರಿ ಮಾಡಿ ಮಾರಿದೆ ಅಂದ್ರೆ ಅವಾಗ ಓಡಿ ಬರ್ತಾನೆ ನೋಡ್ಲಿ ಇವ, ನನಗೊಂದು ಕೊಡಸ್ರಿ ಅಂತೇಳಿ. ಏನೇ ನೀ ಸುಮ್ಮನೆ ಉಳಿನಿ.
ಈಗ ಒಂದು ಸ್ವಲ್ಪ ನಮ್ದು ಆಸ್ತಿ ಸ್ವಲ್ಪ ಅದೊಟ್ಟು ಕ್ಲಿಯರ್ ಮಾಡಿಬಿಡ್ರಿ.
ಏನೇ ಆಸ್ತಿ ಅಂತಿರ್ಲಿ, ಆಸ್ತಿದಿರ್ಲಿ, ಮೊದ್ಲು ನಿಮ್ಮ ಮಗುಂದು ಹೇಳ್ರಿ. ಓ
ಆಕಿದೇನ್ರಿ?
ಅಕ್ಕಿನ ಜೋಪಾನ ಮಾಡೋರು ಯಾರಪ್ಪ?
ಹಾ, ಹಿರಿಯ ಮಗ ಅವನ ಅಲ್ಲನ್ರಿ, ಅವನ ಮಾಡ್ಕೊತಾನ ಹೋಗ್ರಿ.
ಹಾ, ನಾನು ಜಪಾನ್ ಮಾಡ್ತೇನೆ. ನಿನ್ನೆ ನೀ ಹಡ್ದೆಲ್ಲ ಅಕ್ಕಿ ನನ್ನ ಅಷ್ಟ ಹಡ್ದಾಳ, ನೀನು ಜಪಾನ್ ಮಾಡಲ್ಲ.
ಏ ನೀನ ಮಾಡ್ಲಿ, ನೀನ ಮಾಡೋಗ.
ಹಾ
ಏ ಲೇ ಲೇ, ಅಲ್ಲಲ್ಲಿ ಬರೇ ಜಗಳಾಡ್ತೀರಿ.
ದ ಬರೀ ಜಗಳಕ್ಕ ಬರ್ತಾನ್ರಿ. ಹ್ಞೂ
ಆಸ್ತಿ ಆದ್ರ ಬೇಕು ಮಕ್ಕಳ, ಆ ನಿಮ್ಮವ್ವ ಆದ್ರ ಬೇಡ. ಲೇ ಇಬ್ರು ಲಾಬ್ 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 ಹೊಯ್ಕೊಂತ ಹೋಗ್ರಿ, ನಾ ಏನು ಆಸ್ತಿ ಡಿವೈಡ್ ಮಾಡಿ ಕೊಡೋದಿಲ್ಲ. ನಡಿಲೇ ನಡ್ರಿ, ಹೋರಿ ನಡ್ರಿ.
ಅಣ್ಣ ಹಿಂಗಾದ್ರೆ ಹೆಂಗು?
ನೋಡ, ನಮಗಂತ್ರಿ ಆಸ್ತಿ ಸಿಗಂಗಿಲ್ಲ. ತಾಯಿ ಜಪಾನ್ ಮಾಡು, ನೀನು ಆಸ್ತಿನ ನಾನು ಆಸ್ತಿನ ಜಪಾನ್ ಮಾಡೋನು, ಚಂದ ಚಾಯಿ ನೋಡ್ಕೊಂಡು ತಗೋನು, ಆಮೇಲೆ ಆಸ್ತಿಗೆ ಬಾ ಹಾಕಕ್ಕೆ ಬರ್ತೈತಿ. ನಡಿ ಹೋಗುನು.
ಅಣ್ಣ ಅಷ್ಟ ಮಾಡೋನು.
ಹಾಂ
ಈ ವಿಚಾರ ನಮ್ಮ ಅವ್ಗ ಗೊತ್ತಾಗ್ಬಾರ್ದ, ಮತ್ತು ನಾವಿಬ್ರು ಹೊಡೆದಾಡಿದ್ದು ಸುಮ್ಮನೆ ಸೈಲೆಂಟಾಗಿ ಹೋಗಿ ಉಳ್ಕೊಂಬಿಡುನ.
ಹಾಂ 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 ಆಯ್ತು, ನೀನು ಹೇಳ್ಬಾರ್ದ ಮನ್ಯಾಗ.
ಆಯ್ತು, ಹಾಂ ಆಯ್ತು, ಈಗ ಬಂದ್ಬಿಡು ಹೋಗುಣ.
ಬಾ.